ಸಾಗಿ ಬಂದ ದಾರಿ, ಸಂಘದ ಚಟುವಟಿಕೆಗಳನ್ನು ಕುರಿತು ಹತ್ತು ಹಲವಾರು ಆಯಾಮಗಳಲ್ಲಿ ಮಾತನಾಡತಕ್ಕಂಥ ವರದರಾಜ್ ಸರ್ ಅವರಲ್ಲಿ ಹಾಗೂ ತಾವೆಲ್ಲ ದೇಶ ಅಭಿಮಾನಿಗಳಾಗಿ, ದೇಶಭಕ್ತರಾಗಿ ಆಗಮಿಸಿರ್ತಕ್ಕಂಥ ಮಕ್ಕಳು ಹಿಡಿದು ದೊಡ್ಡವರವರೆಗೆ ನಿಮ್ಮೆಲ್ಲರ ಅಂತರಾತ್ಮದ ಹೃದಯದ ಜೊತೆಗೆ ಶರಣಾರ್ಥಿಗಳನ್ನು ಹೇಳಿ, ಬಹಳ ಚೆನ್ನಾಗಿ ಮಾತನಾಡಿದರು. ನಾವೆಲ್ಲ ವರ್ಷದ ಆರಂಭದ ದಿನವನ್ನ ಯುಗಾದಿ ಅಂದರೆ ಹೇಳಿದ್ದಾರೆ ಎಲ್ಲ ವಿಷಯಗಳು. ಇದು ನಮ್ಮ ಸೃಷ್ಟಿಯ ಪ್ರಾರಂಭ ಅನ್ನುವಂಥ ವಿಚಾರವನ್ನು ಹೇಳಿದರು. ಅದಕ್ಕೆ ನಾವು ಯುಗಾದಿ ಹಬ್ಬ ಅಂತ ತಿಳ್ಕೊಂಡು ಆಚರಣೆ ಮಾಡ್ತೀವಿ. ನಿಜಕ್ಕೂ ಕೂಡ ಪ್ರಕೃತಿಯಲ್ಲಿ ಹೊಸತನವನ್ನು ಕಾಣುವಂತಹದ್ದು ನಮ್ಮ ಹಬ್ಬ. ಆದ್ರೆ ಇದಕ್ಕಿಂತಲೂ ಕೂಡ ಪಾಶ್ಚಾತ್ಯ ಹೊಸ ವರ್ಷವನ್ನ ಬಹಳ ವಿಜೃಂಭಿಸಿ ಅದಕ್ಕೆ ಎಷ್ಟೋ ಜೀವಗಳು ಬಲಿ ಕೊಡ್ತಕ್ಕಂತಹ ಅನಿಷ್ಟ ಪದ್ಧತಿಯನ್ನ ನಮ್ಮ ಪರಂಪರೆಯೊಳಗ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪಾಶ್ಚಾತ್ಯರ ಅನುಕರಣೆಯನ್ನು ಮಾಡ್ತಾ ಇದ್ದೀವಿ. ನಮಗ ನಮ್ಮ ಹಬ್ಬದ ಪರಿಜ್ಞಾನ ಇಲ್ಲದಂತಹ ಇವತ್ತಿನ ಕಾಲದೊಳಗೆ ಈ ಕಾರ್ಯಕ್ರಮ ಬಹಳ ಔಚಿತ್ಯಪೂರ್ಣವಾಗಿದೆ. ಇವತ್ತ ಅಲ್ಲಿ ಅಲ್ಲಿ ಕೆಲವು ಹಳ್ಳಿಯಲ್ಲಿ ಪಂಚಾಂಗ ಪಠಣ ಕಾರ್ಯಕ್ರಮ ನಡೀತದ ಅನ್ನುವಂಥ ಮಾತನ್ನು ಹೇಳಿದರು. ಪಂಚಾಂಗ ಅಂದ್ರೆ ಏನು? ಪಂಚ ಅಂದ್ರೆ ಐದು. ಆ ಐದು ಅಂಗಗಳು ಯಾವ್ಯಾವಪ್ಪ ಅಂತ ಕೇಳಿದ್ರೆ ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ ಅಂತ. ಬಹಳ ನಮ್ಗೆ ಗೊತ್ತಿರೋದು ವಾರ, ತಿಥಿ, ನಕ್ಷತ್ರ ಇಷ್ಟು ಬಹಳ ಗೊತ್ತ ಇರಬಹುದು ಅಂತ ಅನಿಸುತ್ತೆ ಕೆಲವೊಬ್ಬರಿಗೆ. ಆದ್ರೆ ಹತ್ತು ಹಲವಾರು ಜನರಿಗೆ ಯೋಗ ಕರಣದ ಬಗ್ಗೆ ಪರಿಜ್ಞಾನನೇ ಇಲ್ಲ. ಅದಕ್ಕೆ ಆದರೂ ಕೂಡ ನಾವು ತಿಳಿಲಿ ಬಿಡಲಿ, ಹಬ್ಬ ಹರಿದಿನಗಳು ವಿಶೇಷ ನಾವು ಪಂಚಾಂಗವನ್ನೇ ಆಚರಣೆ ಮಾಡ್ಕೊಂಡು ಬರ್ತೀವಿ. ಅಮಾವಾಸ್ಯೆ, ಹುಣ್ಣಿಮೆ ಇವೆಲ್ಲವೂ ಕೂಡ ನಾವೇನು ಅರಿತು ಆಚರಿಸ್ತಾ ಇಲ್ಲ, ಅರಿಯದೇ ನಾವು ಆಚರಿಸ್ತೀವಿ ಅಂತ ಅನ್ಕೋತಾ ಇದ್ದೀವಿ. ಈ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ ಅನ್ನುವಂಥ ಮಾತು. ಇವತ್ತು ಇದರ ಅಪಪ್ರಚಾರಕ್ಕೂ ಬಹಳಷ್ಟು ಜನ ಇದ್ದಾರೆ. ನೀವು ಜ್ಯೋತಿಷ್ಯ ನಂಬಬೇಡ್ರಿ, ಆ ಜ್ಯೋತಿಷ್ಯ ಅನ್ನೋದೊಂದು ಶಾಸ್ತ್ರವೇ ಅಲ್ಲ, ಹೀಗೆ ಹತ್ತು ಹಲವಾರು ವಿಚಾರಗಳು ದುಷ್ಟ ಶಕ್ತಿಗಳು ಯಾವತ್ತೂ ಕೂಡ ಇದ್ದದ್ದೇ.